ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೂಪರಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ಒಂದು ಬಿಸ್ಕೆಟನ್ನು ಮಾಡಿ ತೋರಿಸ್ತಿದ್ದೀನಿ. ಮಕ್ಕಳು ಆಗಲಿ ದೊಡ್ಡವರಾಗಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಬಿಸ್ಕೆಟ್ಸ್ ಇವು. ಇದನ್ನು ನಾನು ಯಾವ ರೀತಿ ಮಾಡಿದೆ ಹಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳಂದು ನಾನು ನಿಮ್ಗೆ ತೋರಿಸ್ತೀನಿ. ಈಸಿಯಾಗೈತಿ, ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಬರ್ರಿ. ಈಗ ನೋಡಿರಿ, ನಾನು ಹೆಸರು ಬೇಳೆನ ತೊಗೊಂಡಿನಿ. ಇಲ್ಲಿ ಒಂದು ಬಟ್ಲಷ್ಟು ನಾನಿಲ್ಲಿ ಹೆಸರುಬೇಳೆ, ಅಂದರೆ ಮುಕ್ಕಾಲು ಬಟ್ಲಷ್ಟು ಇಲ್ಲಿ ಹೆಸರುಬೇಳೆನ ತೊಗೊಂಡಿದ್ದೀನಿ ನಾನು. ಅಂದ್ರೆ ಅರ್ಧ ಬಟ್ಲಾದ್ರೂ ಅದು ಒಂದು ಬಟ್ಲದಕ್ಕಿಂತ ಮೇಲೆ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಮುಕ್ಕಾಲು ಬಟ್ಲಷ್ಟು ಅಷ್ಟೇ ನಾನಿಲ್ಲಿ ತೊಳೆದು ನೆನೆ ಹಾಕ್ಕೊಂಡಿದ್ದೆ. ಅದನ್ನು ನೀರು ಬಸ್ದು ಒತ್ತಟೆಗೆ ಒಂದು ಕಡೆ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ನಾನು ಒಂದು ಸ್ವಲ್ಪ ಕಸೂರಿ ಮೇಥಿ ತೊಗೊಂಡಿನಿ. ಹಾಗೆ ಇದು ಹವೀಜ ಅಂತಾರಲ್ಲ, ಕೊತ್ತಂಬರಿ ಕಾಳು, ಅದನ್ನು ನಾನು ಕ್ರಷ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಕುಟಾಣಿ ಒಳಗೆ ಸ್ವಲ್ಪ ಕುಟ್ಟಿ ಇಟ್ಕೊಂಡಿನಿ, ತರ್ತರಿಯಾಗಿ ಐತದು. ಒಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ತೊಗೊಂಡಿನಿ. ಹಾಗೆ ಕರಿಬೇವನ್ನು ಸಣ್ಣದಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಜೀರಿಗೆನ ತೊಗೊಂಡಿನಿ ನಾನು. ಇಲ್ಲಿ ಒಂದು ಕಡೆ ಪ್ಯಾನ್ ಇಟ್ಕೊಂಡೆ. ಪ್ಯಾನ್ ಇಟ್ಕೊಂಡು ಒಂದು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿನಿ. ಇಲ್ಲಿ ಒಂದು ಚಮಚದಷ್ಟು ನಾನು ಜೀರಿಗೆ ಹಾಕ್ಕೊಂಡಿನಿ. ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನ ಕೈ ಆಡಿಸ್ಕೊಂಡೆ. ಈಗ ನಾನು ಒಂದೊಂದಾಗಿ ಎಲ್ಲನೂ ಹಾಕ್ತೀನಿ. ಇಲ್ಲಿ ನೋಡಿರಿ, ಹವೀಜ್ ಕಾಳನ್ನು ಕ್ರಷ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡಿನಿ. ಹಾಗೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡಿನಿ. ಮತ್ತು ಕರಿಬೇವು ಸಣ್ಣದಾಗಿ ಹೆಚ್ಚಿರುವಂಥ ಕರಿಬೇವು ಹಾಕ್ಕೊಂಡಿನಿ. ಇಲ್ಲಿ ಇದು ಏನದು ಕಸೂರಿ ಮೇಥಿನ ನಾನು ಕೈಯಲ್ಲಿ ಒಂದು ಸ್ವಲ್ಪ ತಿಕ್ಕಿ ಹಾಕ್ಕೊಂಡೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದಷ್ಟು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ಇಲ್ಲ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೋದು. ಒಂದು ಸ್ವಲ್ಪ ನಮ್ಮ ಮನೇಲಿ ಒಂದು ಸ್ವಲ್ಪ ಭಾಳ ಖಾರದ ಮೆಣಸಿನ್ಕಾಯಿ, ಹಾಗಾಗಿ ನಾನಿಲ್ಲಿ ಹಾಕಕ್ಕೆ ಹೋಗಿಲ್ಲ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿನೂ ಸಣ್ಣದಾಗಿ ಇಲ್ಲಿ ಹೆಚ್ಚಿ ಹಾಕ್ಕೋಬೋದು. ಖಾರ ತಿನ್ನೋರಿದ್ರೆ ಹಾಕ್ಕೊಂಡು ನೀವು ಇದನ್ನ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಇಲ್ಲಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಅದನ್ನ ಚೆನ್ನಾಗಿ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ನಾನೇನು ನೆನೆಸಿಟ್ಕೊಂಡಿದ್ನಲ್ಲ ಆ ಹೆಸರುಬೇಳೆನ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಂಡು ಹೊಂತೀನಿ. ಅಂದ್ರೆ ಒಂದು ಸ್ವಲ್ಪ ಇದು ನೀರಿನ ಅಂಶ ಇರುತ್ತಲ್ಲ, ಅದ್ರ ಜೊತೆಗೆ ಇದು ಮಸಾಲೆ ಆಮೇಲೆ ಎಲ್ಲ ಇದು ಇದಕ್ಕೆ ಹೆಸರುಬೇಳೆ ಹಿಡಿಬೇಕಲ್ಲ, ಹಾಗಾಗಿ ನೀರಿನ ಅಂಶನೂ ಹೋಗುತ್ತೆ, ಹಂಗೆ ಮಸಾಲೆನೂ ಇದಕ್ಕೆ ಹಿಡಿತೈತಿ, ಚೆನ್ನಾಗಿ ಘಮ ಬರ ಹೊಂತೈತಿ. ಚೂರೇ ಚೂರು ಒಂದು ಚಿಟಿಕೆ ಅಷ್ಟು ನಾನಿಲ್ಲಿ ಉಪ್ಪು ಹಾಕ್ಕೊಂಡಿನಿ. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ನೋಡಲೆ ಮಿಕ್ಸ್ ಮಾಡಿಕೊಂಡೆ ನಾನು, ಫ್ರೈ ಮಾಡಿಕೊಂಡೆ. ಒಂದು ಸ್ವಲ್ಪ ನೀರಿನ ಅಂಶ ಹೋಗೈತಿ. ಈಗ ನಾನು ಅದೆಲ್ಲದಕ್ಕೂ ಹೆಸರು ಬೇಳೆಗೆ ಮಸಾಲೆನೂ ಇದಾಗೈತಿ, ಚೆನ್ನಾಗಿ ಘಮನೂ ಬರಾಕುಂತೈತಿ. ಗ್ಯಾಸ್ ಆಫ್ ಮಾಡಿ ಅದನ್ನ ಆರಕ್ಕೆ ಇಟ್ಕೊಂಡೆ ನಾನಿಲ್ಲಿ. ಅಲ್ಲಿ ಆರಕ್ಕಿಟ್ಟು ಈ ಕಡೆ ನಾನು ಇಲ್ಲಿ ನೋಡ್ರಿ 2 ಬಟ್ಲಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿನಿ, ಮುಕ್ಕಾಲು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿನಿ ನಾನು. ನಿಮ್ಮ ಹತ್ರ ಏನಾದರೂ ಉಪ್ಪಿಟ್ಟು ರವೆ ದಪ್ಪ ಮಾಡ್ತಿರಲ್ಲ, ಉಪ್ಪಿಟ್ಟು ಮಾಡೋಂಥದ್ದು ರವೆ ಅದು ಏನಾದ್ರು ಇದ್ದರೆ ಒಂದು ಸ್ವಲ್ಪ ಮಿಕ್ಸಿ ಹಾಕಿ ಮಾಡಿಕೊಂಡು ನೀವು ಇಲ್ಲಿ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿನಿ. ಚಿರೋಟಿ ರವೆ ಅಂತೂ ಎಲ್ಲ ಕಡೆ ಸಾಮಾನ್ಯವಾಗಿ ಸಿಗ್ತೈತಿ. ಚಿರೋಟಿ ರವೆ ಹಾಕ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. 2 ಬಟ್ಲಿಗೆ ಮುಕ್ಕಾಲು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿನಿ. ಚೂರು ಉಪ್ಪು ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. 2 ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ನಾನೇನೀಗ ಇದನ್ನು ಮಾಡಿಟ್ಕೊಂಡಿದ್ನಲ್ಲ, ಏನು ಮಸಾಲೆ ಮಾಡಿಟ್ಕೊಂಡಿದ್ನಲ್ಲ ಹೆಸರು ಬೇಳೆದು, ಅದನ್ನು ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊತೀನಿ. ನೋಡಲ್ಲಿ ಕೈಯಲ್ಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ನಾವು ಇದನ್ನ ಕಲಿಸ್ಕೋಬೇಕಾಕತಿ. ಜಾಸ್ತಿ ಒಮ್ಮೆಲೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಇದನ್ನ ನಾವು ಈ ಕಡೆ ಪೂರ್ತಿ ಚಪಾತಿ ಹಿಟ್ಟು ಅಲ್ಲ, ಪುರಿ ಹದನೂ ಅಲ್ಲ, ಒಂದು ಪುರಿ ಹದಕ್ಕೆ ಇಟ್ಕೊಂಡ್ರೆ ಸಾಕಾಗತ್ತೆ ನೀವು. ಯಾಕಂದ್ರೆ ನಮಗೆ ಇದಕ್ಕೆ ಭಾಳ ತೆಳ್ಳಗಾತಂದ್ರೆ ಚೆನ್ನಾಗಾಗಂಗಿಲ್ಲ, ಒಂದು ಸ್ವಲ್ಪ ಗಟ್ಟಿನೇ ಇರ್ಬೇಕು ಇದು ಹಿಟ್ಟು. ಅದು ನೆಂದಾದಮೇಲೆ ನಮ್ಮ ಒಳ್ಳೆ ಚೆನ್ನಾಗಿ ಅದು ತನ್ನ ಹದಕ್ಕೆ ಬರ್ತೈತೆ ಅದು. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ನಾದ್ಕೊಂಡು ಇಟ್ಕೋರಿ, ತೀರಾ ತೆಳ್ಳಗೆ ನಾದ್ಕೊಳಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಚಪಾತಿ ಹಿಟ್ಟಂದ್ರೆ ಒಂದು ಸ್ವಲ್ಪ ತೆಳ್ಳಗೆ ಇರುತ್ತೆ, ಅದಕ್ಕೋಸ್ಕರ ನಾನು ಹೇಳಿದ್ದು. ನೋಡ್ರಿ, ಈ ರೀತಿ ನಾವು ಇದನ್ನು ನಾದ್ಕೊಂಡು ಇಟ್ಕೋಬೇಕಾಗತ್ತಿ. ನಾದಿ ಆದಮೇಲೆ ಒಂದು 10 ನಿಮಿಷ ಇದನ್ನ ನಾನು ಬಿಟ್ಟೆ ಮುಚ್ಚಿ. ನೋಡ್ರಿ, ಇಷ್ಟು ಈ ಹದಕ್ಕೆ ನಾವು ಈ ಇದನ್ನು ನಾದ್ಕೋಬೇಕಾಕತಿ. ನಾದ್ಕೊಂಡು ಒಂದು 5 ನಿಮಿಷ ನಾನು ಇದನ್ನ ಮುಚ್ಚಿ ತೆಗೆದಿಡ್ತೀನಿ. ನೋಡ್ರಿ, 10 ನಿಮಿಷ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಸಾರಿ, 10 ನಿಮಿಷ ಇದನ್ನ ನಾನು ನೆನೆಯಕ್ಕೆ ಬಿಟ್ಟಿದ್ದೆ. ಈ ಕಡೆ ನಾವು ಮೊದಲಿಗೆ ಇದನ್ನ ರೆಡಿ ಮಾಡಿ ಇಟ್ಕೊಂಡು ಹಿಟ್ಟು ಕಲಸಿಟ್ಟು ಇಡೋದಾದ್ರೆ ಫಸ್ಟಿಗೆ ನಾವು ಹಿಟ್ಟು ಕಲಸಿಟ್ಟು ನಾವು ಮಸಾಲೆ ಮಾಡ್ಕೋಬೋದು. ಆದರೆ ನಮಗೆ ಅದು ಮಸಾಲೆ ಬೇಕಾಗತ್ತೆ, ಹಾಗಾಗಿ ಅದನ್ನು ಮಾಡಿ ಆಮೇಲೆ ಇದಕ್ಕೆ ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಸಿಟ್ಕೋಬೇಕಾಕತಿ. 10 ನಿಮಿಷ ನಾನು ಕಲಸಿಟ್ಕೊಂಡೆ. ಈಗ ನೋಡ್ರಿ, ನನಗೆ ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಚ್ಚಿಲ್ಲ. ಒಂದು ಸ್ವಲ್ಪ ಹಿಟ್ಟು ಕೈಗೆ ಏನಾದರೂ ಹತ್ತತೈತಿ ಅಂದರೆ, ಯಾಕಂದ್ರೆ ನಾವು ಎಣ್ಣೆ ಹಾಕಿ ಕಲಸಿರ್ತೀವಲ್ಲ, ಕೈಗೇನು ಹತ್ತಂಗಿಲ್ಲ, ಅದು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಹಾಕೊತೀನಿ. ಇದನ್ನು ನಾನು ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ನಾವು ಇದನ್ನ ಲಟ್ಟಿಸ್ಕೋಬೋದು. ಯಾಕಂದ್ರೆ ಹಂಗನೂ ನಾವು ಲಟ್ಟಿಸ್ಕೋಬೋದು, ಯಾಕಂದ್ರೆ ನಾವು ಒಂದು ನೆಲ ಮೇಲೆ ಲಟ್ಟಿಸ್ತೀವಲ್ಲ, ಅದು ಬರೋಬ್ಬರಿ ಕಲ್ಲಿಗೆ ಹತ್ಕೊತೈತಿ. ಹಾಗಾಗಿ ನಾವು ಸ್ವಲ್ಪ ಹಿಟ್ಟು ಉದುರಿಸಿ ಇದನ್ನ ನಾವು ಲಟ್ಟಿಸ್ಕೋಬೇಕಾಕತಿ. ಆಮೇಲೆ ಇದನ್ನ ಸ್ವಲ್ಪ ತೀರ ತೆಳ್ಳಗೂ ಬೇಡ, ತೀರ ದಪ್ಪನೂ ಬೇಡ, ಒಂದು ಹವಣಿ ಇದನ್ನ ಲಟ್ಟಿಸ್ಕೊಳೋಣ. ನೋಡಲ್ಲಿ ನಾನು ತೋರಿಸ್ತೀನಿ ನೋಡಲ್ಲಿ, ಇಷ್ಟಾದ್ರೆ ಸಾಕು ನಮ್ಗೆ. ಅಂದ್ರೆ ನಾವು ಎಣ್ಣೆ ಕರಿತೀವಲ್ಲ, ಚೆನ್ನಾಗಿ ಅವು ಒಂಥರ ಇದು ಬಂದಂಗಾಗಿ ಅಳ್ಳದಂಗೆ ಆಗ್ತಾವಲ್ಲ, ಚೆನ್ನಾಗಿ ನಮ್ಗೆ ಕ್ರಿಸ್ಪಿಯಾಗಿ ಬರ್ತಾವೆ. ನಾನು ಇಲ್ಲಿ ನೋಡ್ರಿ ಒಂದು ಬಟ್ಲ ತೊಗೊಂಡೀನಿ. ಬಟ್ಲ ತೊಗೊಂಡು ಪೂರ್ತಿಯಾಗಿ ಒಂದೊಂದು ರೌಂಡಾಗಿ ನಾನು ಕಟ್ ಮಾಡ್ಕೊಂಡಿನಿ. ನೀವು ಯಾವ ರೀತಿ ಬೇಕಾದರೂ ಇದನ್ನ ಶೇಪಲ್ಲಿ ಕಟ್ ಮಾಡ್ಕೋಬೋದು, ನಾನು ಚೌಕ ಕಟ್ ಮಾಡ್ಕೋಬೋದು. ಅದನ್ನ ನಾನು ನಿಮಗೆ ಮುಂದೆ ಚಾಕುಲೇನೂ ನಾವು ಇದನ್ನ ಕಟ್ ಮಾಡ್ಕೋಬೋದು, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಬಂದಿವು. ಇದಕ್ಕಿಂತ ನಾವು ಚಿಕ್ಕದು ಮಾಡಬೇಕು ಅಂತ ಅಂದ್ರೆ ನಾನು ಒಂದು ಡಬ್ಬಿ ಮುಚ್ಚಳ ತೊಗೊತೀನಿ. ಮುಚ್ಚಳ ತೊಗೊಂಡು ಅದರಿಂದ ನಾನು ಕಟ್ ಮಾಡ್ಕೊತೀನಿ. ನೋಡ್ರಿ, ಪೂರ್ತಿಯಾಗಿ ಇಷ್ಟು ತೆಳ್ಳಗೆ ಇರಬೇಕಿದ್ರೆ ನಾವು ಇದೇನು ಆಗಂಗಿಲ್ಲ. ಹೆಸರು ಬೇಳೆ ಹಾಕಿರ್ತೀವಲ್ಲ, ಭಾಳನೇ ಭಾಳ ಚೆನ್ನಾಗಿ ಆಗ್ತಾವೆ ಫ್ರೆಂಡ್ಸ್ ಇವು. ಆಮೇಲೆ ಮಸಾಲೆನೂ ಹಾಕಿರ್ತೀವಲ್ಲ, ಕ್ರಿಸ್ಪಿಯಾಗಿ ಭಾಳ ಚೆನ್ನಾಗಿ ಬರ್ತಾವೆ. ಎಣ್ಣೆಗೆ ಈ ಹೆಸರು ಬೇಳೆ ಕರ್ದಿರ್ತಾವಲ್ಲ, ಹಾಗಾಗಿ ಭಾಳನೇ ಟೇಸ್ಟ್ ಆಗ್ತಾವೆ. ನೋಡ್ರಿ, ನಾನು ಸಣ್ಣದೊಂದು ಇದು ಇಂಗಿನ ಡಬ್ಬದ ಮುಚ್ಚಳ ತೊಗೊಂಡು ಅದನ್ನು ಹತ್ತಿಕ್ಕಿ ಎಲ್ಲನೂ ನಾನು ತೆಗೆದು ಒಂದು ಕಡೆ ಪ್ಲೇಟ್ನಾಗ ಇಟ್ಕೊಂಡಿದ್ದೆ. ಈಗ ಎಣ್ಣೆ ಕಾಯಾಗಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಒಂದು ಎಲ್ಲಿ ಮಟ್ಟ ಕರಿಬೇಕಂದ್ರೆ ನಾವು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಇದನ್ನ ಬಿಸ್ಕೆಟ್ಸನ್ನು ಕರಿಬೇಕಾಕತಿ. ನೋಡ್ರಿ, ಫಸ್ಟಿಗೆ ಒಂದು ಬ್ಯಾಚ್ ಹಾಕ್ಕೊಂಡು ತಗೊಂಡೆ, ಈಗ ಎರಡನೇ ಬ್ಯಾಚ್ ಹಾಕ್ಕೊಂಡಿನಿ. ನೋಡ್ರಿ, ಪೂರ್ತಿಯಾಗಿದು ಅಂದ್ರೆ ಗೋಲ್ಡನ್ ಬ್ರೌನ್ ಬರಬೇಕಿವು. ಆ ರೀತಿ ನಾವಿದನ್ನ ನೀವು ಬೇಕಿದ್ರೆ ಇದಕ್ಕೊಂಚೂರು ಹಿಂಗಾದರೂ ಹಿಂಗೂ ಹಾಕ್ಕೋಬೋದು, ಅಜ್ವೈನ್ ಹಾಕ್ಕೋಬೋದು. ನಾನಿಲ್ಲಿ ಅಜ್ವೈನ್ ಅದನ್ನೇನೂ ಹಾಕಿಲ್ಲ. ಅಷ್ಟೇನಕ್ಕನ ಭಾಳ ಭಾಳ ಚೆನ್ನಾಗಿ ಬಂದವು ನೋಡಿರಿ. ನಮಗೆ ಕಟ್ ಮಾಡಿ ತೋರ್ಸಾಕೊಂತೀನಿ ನಿಮ್ಗೆ. ನಿಮಗೆ ಬಟ್ಲಾದು ಅದೇನಾದರೂ ಇಲ್ಲ ಅಂತ ಅಂದ್ರೆ ನೀವು ಅದನ್ನ ತೊಗೊಂಡು ಕಟ್ ಮಾಡೋಕ್ಕಾಗಲ್ಲಪ್ಪ, ನಮಗೆ ಚೌಕಾಗಿ ಬೇಕು ಅಂತ ಅಂದ್ರೆ ನೀವು ಚಾಕುಲೇನು ನೀವು ಕಟ್ ಮಾಡ್ಕೋಬೋದು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತ ಹೇಳಂದು ನಾನು ನಿಮ್ಗೆ ತೋರಿಸ್ತೀನಿ. ನಿಮಗೆ ಕೇಳ್ತಿರ್ಬೋದು, ಇದು ನೋಡಿರಿ ಕರೆಕ್ಟಾಗಿ ನಾನು ಮುರಿದು ಇದನ್ನ ತೋರಿಸ್ತೀನಿ ಎಷ್ಟು ಚೆನ್ನಾಗಿ. ಈ ರೀತಿ ನಾವು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವಿನ್ನ ಕರ್ಕೋಬೇಕಾಕತಿ. ಯಾಕಂದ್ರೆ ಹಸಿ ಹಸಿ ಉಳಿದು ಬಿಡ್ತಾವೆ. ನಾವು ಹಂಗೆ ಇದನ್ನು ಮಾಡ್ಕೊಂಡಿದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವಿನ್ನ ಕರ್ಕೋಬೇಕಾಕತಿ. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವು. ಅದಕ್ಕೆ ನಾನು ನಿಮ್ಗೆ ಒಂದು ಸ್ವಲ್ಪ ಮುರಿದೂ ತೋರ್ಸಾಕೊಂತೀನಿ. ಇವನ್ನ ನೀವು ಸ್ನ್ಯಾಕ್ಸ್ ರೀತಿ ಸಾಯಂಕಾಲ ಟೈಮಲ್ಲಿ ನಾನು ಇಲ್ಲಿ ಸ್ವಲ್ಪನೇ ಸ್ವಲ್ಪ ಮೊಸರು ಅದನ್ನ ಹಾಕಿ ನಾನು ನಿಮಗೆ ತೋರಿಸಿದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಈಗ ಹೆಂಗೆ ಚಾಟ್ಸ್ ನಾವು ಮಾಡ್ಕೊತೀವಿ ಆ ರೀತಿ ನಾವು ಮಾಡಿಕೊಂಡು ತಿನ್ನೋದಕ್ಕೂ ಸಾಯಂಕಾಲ ಟೈಮ್ನಾಗ ಟೀ ಜೊತೆಗೆ ಭಾಳನೇ ಭಾಳ ಚೆನ್ನಾಗಿರ್ತವೆ. ಆಮೇಲೆ ನೀವು ಮಾಡಿಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು 1ರಿಂದ 1.5 ತಿಂಗಳು ಆರಾಮಾಗಿ ಏರ್ ಕಂಟೈನರ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಆರಾಮಾಗಿ ನೀವು ಇದನ್ನ ಯಾವಾಗ ಬೇಕೋ ಆ ಮಕ್ಕಳು ಕೇಳಿದಾಗ ನೀವು ಕೊಡ್ಬೋದು. ಈ ಹೆಸರುಬೇಳೆ ಹಾಕಿರೋದ್ರಿಂದ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದ್ದಾವು. ಈ ಬಿಸ್ಕೆಟ್ಸನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಹಾಗೆ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೆ ಒಂದು ಪ್ರೋತ್ಸಾಹ ಸಿಗ್ತೈತಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಬಿಸ್ಕೆಟ್ಸ್ ಮಾತ್ರ ಸೂಪರಾಗಿದ್ದವು, ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ. Bye friends.